Hi hello friends, welcome to Ruchi Malenadu 4 channel. ನಾನು ನಿಮ್ಮ ಮಲೆನಾಡ ಮಧು. ಇವತ್ತು ನಾನು ಒಂದು ಮಸಾಲೆ ರೊಟ್ಟಿ ಹಾಗೂ ಟೊಮೊಟೊ ಖಾರ ಚಟ್ನಿ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಮಸಾಲೆ ರೊಟ್ಟಿಗೆ ಏನೆಲ್ಲ ಸಾಮಾನುಗಳು ಬೇಕು ಅನ್ನೋದನ್ನ ನೋಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಎಲೆಕೋಸನ್ನು ಈ ಥರ ಉಪ್ಪು ಹಾಕಿ ಬಿಸಿ ನೀರಲ್ಲಿ ಒಂದು ಕುದಿ ಕುದಿಸಿ ಇಟ್ಕೋಬೇಕಾಗತ್ತೆ. ಯಾಕಂದರೆ ಅದಕ್ಕೆ ಔಷಧಿನ ಸ್ಪ್ರೇ ಮಾಡಿರ್ತಾರೆ ಒಳಗಡೆ, ಅದರಿಂದ ಬಿಸಿನೀರಲ್ಲಿ ಈ ಥರ ಒಂದು 5 ನಿಮಿಷ ನೆನೆಸಿಟ್ಕೋಬೇಕಾಗತ್ತೆ. ಒಂದು ಹಿಡಿ ಕ್ಯಾರೆಟ್ ತೊಗೊಂಡಿದ್ದೀನಿ, ದಪ್ಪದೊಂದು ಕ್ಯಾರೆಟು ಹಾಗೂ ಕಾಯಿ ತುರಿ ಅರ್ಧ ಹೋಳು, ಸಬ್ಬಸಿಗೆ ಸೊಪ್ಪು ಒಂದು ಹಿಡಿ ಚೆನ್ನಾಗಿ ತೊಳ್ಕೊಂಡು ಹೆಚ್ಕೊಂಡಿದ್ದೀನಿ. ಈಗ ಬಿಸಿನೀರಲ್ಲಿ ನೆನೆಸಿಟ್ಟಂತಹ ಎಲೆಕೋಸನ್ನು ಸಹ ಇದಕ್ಕೆ ಕಟ್ ಮಾಡಿ ಸೇರಿಸ್ಕೊಳ್ತೀನಿ. ಸಬ್ಬಸಿಗೆ ಸೊಪ್ಪನ್ನು ದಂಟು ಹಾಕ್ತಾಯಿಲ್ಲ ನಾನು, ಬರೀ ಎಲೆನ ತೊಗೊಂಡಿದ್ದೀನಿ. ಒಂದು ಕಟ್ಟಲ್ಲಿ ಬರೀ ಅದು ಎಷ್ಟು ಎಲೆ ಸಿಕ್ಕಿದೆ ಅಷ್ಟನ್ನು ಸೇರಿಸ್ಕೊಂಡಿದ್ದೀನಿ. ಎಲೆಕೋಸನ್ನು ಈ ಥರ ಸಣ್ಣದಾಗಿ ಹೆಚ್ಕೋಬೇಕಾಗತ್ತೆ ಫ್ರೆಂಡ್ಸ್. ಆದಷ್ಟು ತರಕಾರಿಗಳನ್ನು ಬಿಸಿನೀರಲ್ಲಿ ತೊಳೆದು ಉಪಯೋಗಿಸೋದನ್ನು ಅಭ್ಯಾಸ ಮಾಡ್ಕೋಬೇಕು ನಾವು. ಯಾಕಂದರೆ ತುಂಬ ಕೆಮಿಕಲ್ ಇರುವಂತಹ ಔಷಧಿನ ಸ್ಪ್ರೇ ಮಾಡಿರ್ತಾರೆ ತರಕಾರಿಗಳಿಗೆ. ಯಾಕಂದರೆ ಈಗ ಮೊದಲಾಗೆಲ್ಲ ದನದ ಗೊಬ್ಬರ ಹಾಕಿ ಬೆಳೆಸಲ್ಲ, ಈಗೆಲ್ಲ ಮಾರುಕಟ್ಟೆಯಲ್ಲಿ ಸಿಗುವಂತಹ ನಾನಾ ರೀತಿ ರಾಸಾಯನಿಕ ಗೊಬ್ಬರಗಳನ್ನು ಬಳಸಿ ಬೆಳೀತಾರೆ. ಹಾಗಾಗಿ ನಾವು ತುಂಬ ಕೇರ್ಫುಲ್ಲಾಗಿ ತರಕಾರಿಗಳನ್ನ ಉಪಯೋಗಿಸ್ಬೇಕಾಗುತ್ತೆ. ಮೆಣ್ಸಿನ್ಕಾಯಿನ ನಾನು ಕಟ್ ಮಾಡ್ಕೊಳ್ತಾ ಇಲ್ಲ, ಈ ಥರ ಜಜ್ಜಿ ತೊಗೊಳ್ತಿದ್ದೀನಿ. ಯಾಕಂದರೆ ಅದು ಬಾಯಿಗೆ ಸಿಕ್ಕಿದರೆ ಮಕ್ಕಳಿಗೆಲ್ಲ ಹಿಂಸೆ ಆಗುತ್ತೆ. ಈ ಥರ ಜಜ್ಜಿಬಿಟ್ಟು ಮಿಕ್ಸ್ ಮಾಡೋದ್ರಿಂದ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ ಮತ್ತು ಖಾರ ಒಂದೇ ಕಡೆ ಉಳ್ಕೊಳ್ಳಲ್ಲ. ನೋಡಿ, ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ತೊಗೊಳ್ತಾ ಇದ್ದೀನಿ. ಈರುಳ್ಳಿ ಇದಕ್ಕೆ ಜಾಸ್ತಿ ಹಾಕಿಲ್ಲ ನಾನು. ನೋಡಿ ಫ್ರೆಂಡ್ಸ್, ಕರ್ಬೇವಿನ ಸೊಪ್ಪು ಇದು ಮನೆದೇನೆ, ಹಾಗೆ ಕೈಯಲ್ಲಿ ಮುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಚಾಕು ಬಳಸಿದ್ರೆ ಕಹಿ ಆಗುತ್ತೆ ಅಂತಾರೆ, ಹಾಗಾಗಿ ನಾನು ಈ ಥರ ಮಾಡಿದ್ದೀನಿ. ಕರ್ಬೇವಿನ ಸೊಪ್ಪನ್ನು ಕೈಯಲ್ಲೇ ಮುರಿದು ಹಾಕ್ತೀನಿ. ನೋಡಿ, ಇದರಲ್ಲಿ ಈ ಬಟ್ಲಲ್ಲಿ 2.5 ಬಟ್ಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ತೊಗೋಬೋದು ಅಳತೆ ಪ್ರಕಾರ. ಇದಕ್ಕೆ ರುಬ್ಬಿದಂತಹ ಅನ್ನನ ಒಂದು ಹಿಡಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಯಾಕಂದರೆ ರೊಟ್ಟಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ತುಂಬ ಸ್ಮೂತ್ ಆದರೆ ರೊಟ್ಟಿ ಚಪಾತಿ ಥರ ಆದರೆ ತಿನ್ನೋಕ್ಕೆ ಚೆನ್ನಾಗಲ್ಲ, ಸ್ವಲ್ಪ ಕ್ರಿಸ್ಪಿಯಾಗಿರಬೇಕು. ಅದಕ್ಕಾಗಿ ಒಂದು ಹಿಡಿಯಷ್ಟು ಅನ್ನನ ಸೇರಿಸ್ಕೊಳ್ತಿದ್ದೀನಿ. ಅನ್ನ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಮತ್ತು 1 ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಹೆಚ್ಚಿಟ್ಟಂತಹ ಇಷ್ಟು ತರಕಾರಿಗಳನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಚೆನ್ನಾಗಿ ನಾದಬೇಕಾಗುತ್ತೆ. ಬಿಸಿನೀರೇನು ಹಾಕಿಲ್ಲ ನಾನು, ತಣ್ಣೀರಲ್ಲೇ ನಾದ್ಕೋತೀನಿ. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ಹೆಚ್ಚಿಟ್ಟಂಥ ಒಂದೊಂದು ಹಿಡಿ ತರಕಾರಿಗಳನ್ನು ಇಷ್ಟು ಹಿಟ್ಟಿಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಇದು ರೊಟ್ಟಿ, ತುಂಬ ರುಚಿಯಾಗಿರುತ್ತೆ. ಟೊಮೊಟೊ ಚಟ್ನಿ ಜೊತೆ ಸೂಪರ್ ಕಾಂಬಿನೇಷನ್. ನೋಡಿ, ಕ್ಯಾರೆಟು, ಕಾಯಿ ತುರಿ, ಈರುಳ್ಳಿ, ಸಬ್ಸಿಗೆ ಸೊಪ್ಪು, ಎಲೆಕೋಸು ಹಾಗೂ ಸಾಂಬಾರು ಸೊಪ್ಪು, ಕೊತ್ತಂಬರಿ ಅಂತೀವಲ್ಲ ಅದು, ಹಾಗೂ ಕರಿಬೇವು, ಹಸಿಮೆಣ್ಸಿಕಾಯಿ ಹಾಕಿ ಇಷ್ಟನ್ನು ಹಾಕಿ ಚೆನ್ನಾಗಿ ಈ ಥರ ನಾದ್ಕೋಬೇಕಾಗುತ್ತೆ. ನಾನೇನು ಬಿಸಿನೀರು ಹಾಕಿಲ್ಲ, ಏನೂ ಹಾಕಿಲ್ಲ, ಬರೀ ನೋಡಿ ತಣ್ಣೀರನ್ನು ಕೈಯಲ್ಲಿ ಅದ್ಕೊಂಡು ನಾದಿ ಪಕ್ಕಕ್ಕೆ ಇಟ್ಕೊಳ್ತೀನಿ. ಈಗ ಕೆಂಪು ಟೊಮೊಟೊ ಚಟ್ನಿ, ಖಾರ ಚಟ್ನಿ ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ. 3 ಟೊಮೊಟೊ ತೊಗೊಂಡಿದ್ದೀನಿ, 1 ಈರುಳ್ಳಿ, 5ರಿಂದ 6 ಬೆಳ್ಳುಳ್ಳಿ ಎಸಳು ಹಾಗೂ ಕರ್ಬೇವಿನ ಸೊಪ್ಪು. ಇಷ್ಟನ್ನು ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ನಾನು 2 ಟೀ ಸ್ಪೂನ್ ಆಗೋಷ್ಟು ಕಡಲೆಬೇಳೆ, 1 ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಗೂ ಹೆಚ್ಚಿಟ್ಟಂತಹ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು ರುಬ್ಬಲಿಕ್ಕೆ ತುಂಬ ಏನು ಫ್ರೈ ಆಗಬೇಕು ಅಂತ ಏನಿಲ್ಲ. ನೋಡಿ, 1 ಚಿಟಿಕೆ ಅರಿಶಿನ, ಉಪ್ಪು ಹಾಗೂ ಇದು ಕಿಚನ್ ಕಿಂಗ್ ಮಸಾಲ. ಕಿಚನ್ ಕಿಂಗ್ ಮಸಾಲನ 1 ಟೀ ಸ್ಪೂನಷ್ಟು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ರುಚಿ. ಮತ್ತು 1ರಿಂದ 2 ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿ ಹಾಗೂ 1 ಎಸಳಷ್ಟು ಹುಣಸೆಹಣ್ಣು. ತುಂಬ ಬೇಡ, ಹುಳಿ ಟೊಮೆಟೊ ಹಣ್ಣು ತೊಗೊಂಡಿರೋದ್ರಿಂದ ನಾನು ಸ್ವಲ್ಪ ಹಾಕ್ತಿದ್ದೀನಿ. ಹುಳಿ ಟೊಮೆಟೊ ಹಣ್ಣಿಲ್ಲ ಬಾದಾಮಿ ಇದ್ದರೆ ನೀವು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ಸೇರಿಸ್ಕೋಬೋದು. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಥರ ಕುದಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಅದು ಮಿಲ್ಗೊಂಗೆ ಕುದಿಸ್ಬೇಕಾಗತ್ತೆ. ಕೊನೆಗೆ ಕೊತ್ತಂಬರಿ ಸೊಪ್ಪು ಹಾಕಿ ಈ ಥರ ರುಬ್ಕೊಬಿಟ್ಟು ಬಂದಿದ್ದೀನಿ ನೋಡಿ. ಇದನ್ನು ಒಂದು ಒಗ್ಗರಣೆ ಕೊಡಬೇಕಾಗುತ್ತೆ. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆಯಲ್ಲಿ ಹಾಕಿ ಒಂದು ಒಗ್ಗರಣೆ ಕೊಟ್ಟರೆ ಸೂಪರ್ ಟೊಮೊಟೊ ಖಾರ ಚಟ್ನಿ. ಈ ರೊಟ್ಟಿಗೆ ಈ ಒಂದು ಕಾಂಬಿನೇಷನ್ನು ಸೂಪರ್ ಅಂತ ಹೇಳ್ಬೋದು. ಕಾಯಿ ಚಟ್ನಿನೂ ಚೆನ್ನಾಗುತ್ತೆ, ಕಾಯಿ ಚಟ್ನಿ, ಪುದೀನ ಚಟ್ನಿ ಅದು ಚೆನ್ನಾಗುತ್ತೆ. ಇದನ್ನು ಒಮ್ಮೆ ಮಾಡಿ ನೋಡಿ, ಸೂಪರ್ ಕಾಂಬಿನೇಷನ್. ನೋಡಿ, ಈ ಥರ ಒಬ್ಬಿಟ್ಟು ಶೀಟಲ್ಲಿ ನಾನು ನಾದಿಟ್ಕೊಂಡಂತಹ ಅಕ್ಕಿ ಹಿಟ್ಟನ್ನು ತಗೊಂಡು ಈ ಥರ ತಟ್ಕೊಂಡು ಬೇಯಿಸ್ಕೊಳ್ತೀನಿ. ತೆಳ್ಳಗೆ ತಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಎಷ್ಟು ತೆಳ್ಳಗೆ ಬೇಕಾದ್ರೂ ಇದನ್ನು ಮಾಡ್ಬೋದು. ನೋಡಿ, ಹಂಚು ಈ ಥರ ತೊಗೊಂಡು ನೀರು ಹಾಕ್ಕೊಂಡು ಲಟ್ಟಿಸಿದಂತಹ ಅಕ್ಕಿ ಹಿಟ್ಟನ್ನು ಇದ್ರ ಮೇಲೆ ಹಾಕಿ ನೀರು ಹಾಕಿ ಬೇಯಿಸ್ಕೊಳ್ತೀನಿ. ಇದಕ್ಕೆ ಎಣ್ಣೆ ಹಾಕಿಲ್ಲ ಫ್ರೆಂಡ್ಸ್, ಎಣ್ಣೆ ಹಾಕೋದಾಗಲಿ ಏನೂ ಮಾಡಿಲ್ಲ ನಾನು, ನೀರಲ್ಲೇ ಎಲ್ಲ ಬೇಯಿಸ್ಕೊಳ್ತಾ ಇರೋದು. ನೋಡಿ, ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ, ಸ್ಮೂತಾಗಿಯೂ ಇದೆ, ಈ ಕಡೆ ಕ್ರಿಸ್ಪಿಯಾಗೂ ಇದೆ. ನೋಡಿ, ಕೆಂಪು ಟೊಮೊಟೊ ಖಾರ ಚಟ್ನಿಗೆ ನಾನು ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಆದರೆ ನನ್ನ ಮಗಳಿಗೆ ಈರುಳ್ಳಿ ಇಷ್ಟ ಇಲ್ಲ, ಅವಳಿಗೆ ಸಪ್ರೇಟಾಗಿ ಕೊಡ್ತಾಯಿದ್ದೀನಿ. ಇದು ನಮ್ಮ ಟೇಸ್ಟು, ತುಂಬ ಚೆನ್ನಾಗುತ್ತೆ. ಇದ್ರ ಮೇಲೆ ಒಂದು ತುಪ್ಪ ಹಾಕ್ಕೊಂಡು ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ನನ್ನ ಮಗಳಿಗೆ ಈರುಳ್ಳಿ ಹಾಕಿಲ್ಲ, ಅದು ಹಾಗೆ ಚಟ್ನಿ ಹಾಗೂ ರೊಟ್ಟಿ ಕೊಡ್ತಾಯಿದ್ದೀನಿ. ಅವಳಿಗೆ ಈರುಳ್ಳಿ ಹಾಕಿದರೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಅವಳಿಗೆ ಸಪ್ರೇಟಾಗಿ ಕೊಡ್ತಾಯಿದ್ದೀನಿ. ಇದು ನಮಗೆ ನೋಡಿ, ಅವಳಿಗೆ ಹಾಗೆ ಹಾಕಿ ತುಪ್ಪ ಕೊಡ್ತಾಯಿದ್ದೀನಿ. ಫ್ರೆಂಡ್ಸ್, ನೀವು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಹೊಸ ಹೊಸ ವಿಡಿಯೋಗಳಿಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಅಡುಗೆಗಳನ್ನ ವೀಕ್ಷಣೆ ಮಾಡಿ ಅಂತ ಹೇಳ್ತಾ, thank you for watching friends.